ಬಂಧುಗಳೇ, ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಯ ರುದ್ರಾಕ್ಷಿ ಮಂಟಪದ ವಾಹನದ ದರ್ಶನದೊಂದಿಗೆ ಇವತ್ತು ಒಂದು ಬಹಳ ಮುಖ್ಯವಾದ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಯಲ್ಲಿ ಮೂರು ವಾಹನಗಳು, ಅಂದರೆ ಈ ಒಂದು ಬಸವ ವಾಹನ, ರುದ್ರಾಕ್ಷಿ ವಾಹನ ಮತ್ತು ಹುಲಿಯ ವಾಹನ. ಈ ಒಂದು ಮಂಟಪಗಳನ್ನು ನಾವು ವೀಕ್ಷಣೆಯನ್ನು ಮಾಡಬಹುದು. ಈ ಮೂರು ಮಂಟಪಗಳನ್ನು ನೋಡಿ, ನಮ್ಮ ವ್ಯಾಸರಾಜಪುರದ ಟಿ ನರಸೀಪುರ ತಾಲೂಕು ವ್ಯಾಸರಾಜಪುರದ ನಮ್ಮ ಸಿದ್ದರಾಜಣ್ಣವರು ಈ ಮೂರು ಮಂಟಪಗಳನ್ನು ಮಾಡಿರ್ತಾರೆ. ಇದನ್ನು ಉಡುಗೊರೆಯಾಗಿ ನಮ್ಮ ಟಿ ನರಸೀಪುರದ ವೈದ್ಯರೊಬ್ಬರು ಇದನ್ನು ಉಡುಗೊರೆಯಾಗಿ ನೀಡಿರ್ತಾರೆ. ಏನೋ ನಮ್ಮ ಸಿದ್ದರಾಜಣ್ಣವರನ್ನ ಈ ಒಂದು ಮಂಟಪಗಳನ್ನು ಗುರುತಿಸುವುದರೊಂದಿಗೆ ಈ ಒಂದು ಮಂಟಪಗಳನ್ನು ಅದು ಕೆತ್ತನೆ ಇರ್ಬೋದು, ಅದೊಂದು ಟರ್ನಿಂಗ್ ಇರ್ಬೋದು, ಈ ಮೂರು ಮಂಟಪಗಳನ್ನು ನಮ್ಮ ಸಿದ್ದರಾಜಣ್ಣವರ ಏನೋ ಅವರ ತಮ್ಮ ಆದಂತಹ ಮಂಜುನಾಥ್ರವರು ಮತ್ತು ಸ್ವಾಮಿ ಆಚಾರ್ಯರವರು, ಹಾಗೆ ಸಿದ್ದರಾಜಣ್ಣವರು ಮೂರು ಜನ ಸೇರಿ ಈ ಒಂದು ಮಂಟಪಗಳನ್ನು ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಗೆ ಕೆತ್ತನೆ ಮಾಡುವುದರೊಂದಿಗೆ ಈ ಒಂದು ಮಂಟಪಗಳನ್ನು ತಯಾರಿ ಮಾಡುವುದರೊಂದಿಗೆ ಅರ್ಪಣೆಯನ್ನು ನಮ್ಮ ಟಿ ನರಸೀಪುರದ ವೈದ್ಯರ ಸಹಕಾರದೊಂದಿಗೆ ನೀಡಿರ್ತಾರೆ. ಇವರ ಒಂದು ಏನು ಕಾಯಕ ಏನಿದೆ, ಇವರ ಒಂದು ಉತ್ತಮವಾದ ಕಾಯಕವನ್ನು ಗುರುತಿಸ್ತಕ್ಕಂಥ ಒಂದು ಕಾರ್ಯವನ್ನು ಮಾಡಿರ್ತೀವಿ. ಹಾಗೆ ಈ ಒಂದು ಮಂಟಪ, ಈ ಮೂರು ಮಂಟಪಗಳು ಅಂದರೆ ಈ ಒಂದು ವಾಹನಗಳ ಜೊತೆಗೆ ಇವತ್ತು ವಿಶೇಷವಾಗಿ ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಗೆ ಮತ್ತೊಂದು ಮಂಟಪವನ್ನು ತಂದಿರ್ತಾರೆ. ಅದರ ಒಂದು ಪರಿಚಯವನ್ನು ಸಹ ಮಾಡಿಕೊಡ್ತೀನಿ. ದಯವಿಟ್ಟು ನಿರೀಕ್ಷಿಸಿ. ತಾವಿಲ್ಲಿ ಗಮನಿಸಿ ಬಂಧುಗಳೇ, ನೋಡಿ ಎಷ್ಟು ಅದ್ಭುತವಾಗಿ ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಗೆ ಈ ಒಂದು ಚಾಮರಾಜೋತ್ಸವ ಮಂಟಪ ಅಂತ ಕರೀತಾರೆ ಇದಕ್ಕೆ. ನೋಡಿ, ಈ ಒಂದು ಚಾಮರಾಜೋತ್ಸವ ಮಂಟಪವನ್ನ ಈ ಥರದ ಒಂದು ಉತ್ತಮವಾದ ಕೆತ್ತನೆ ಕಾಮಗಾರಿಯೊಂದಿಗೆ ಈ ಒಂದು ಮಂಟಪವನ್ನ ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಗೆ ಅರ್ಪಣೆ ಮಾಡಿರ್ತಾರೆ.
ನಮ್ಮ ಟಿ ನರಸೀಪುರದ ವೈದ್ಯರಾದಂತಹ ಅವರ ಒಂದು ನೆರವಿನಿಂದ ಸೊ ಇಂತಹ ಒಂದು ಉತ್ತಮವಾದ ಕಾರ್ಯವನ್ನು ನಮ್ಮ ಸಿದ್ದರಾಜಣ್ಣವರು ಮತ್ತು ಇವರ ತಮ್ಮ ಆದಂತಹ BE ಮಾಡಿದ್ದಾರೆ ಅಂತ ನೋಡ್ರಿ. ಅವ್ರು BE ಮಾಡಿಕೊಂಡು ಈ ತರಹದ ಅವರ ಒಂದು ಕಾಯಕವನ್ನು ಬಿಟ್ಕೊಟ್ಟಿಲ್ಲ ಅವರು. ಸೊ BE ಮಾಡಿ ಮಂಜುನಾಥ್ರವರು, ಸೊ ಹಾಗೆ ಇವರ ತಂದೆಯಾದಂತಹ ಸ್ವಾಮಿ ಆಚಾರ್ಯರವರು ಇಂತಹ ಒಂದು ಅದ್ಭುತವಾದ ಕೆತ್ತನೆ ಕಾಮಗಾರಿಯನ್ನು ಮಾಡುವುದರೊಂದಿಗೆ ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಗೆ ಇಂತಹ ಅದ್ಭುತವಾದ ತಾವು ವೀಕ್ಷಣೆ ಮಾಡಿ ಬಂಧುಗಳೇ, ಚಾಮರಾಜೋತ್ಸವ ಮಂಟಪವನ್ನು ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಗೆ ಉಡುಗೊರೆಯಾಗಿ ನೀಡಿರ್ತಾರೆ ಬಂಧುಗಳೇ. ಸೊ ಲಾಸ್ಟ್ ಟೈಮು ನಾನು ಈ ಒಂದು ಮಂಟಪವನ್ನು ಗಮನಿಸಿದ್ದೆ. ಸೊ ಇದು ತುಂಬ ಈ ವುಡ್ಡು ಪಾಲಿಸ್ ಇರ್ಬೋದು ಮತ್ತು ಕೆತ್ತನೆ ಇರ್ಬೋದು ಸಂಪೂರ್ಣವಾಗಿ ಹೋಗಿತ್ತು. ಸೊ ಅದನ್ನು ಮತ್ತೆ ಉತ್ತಮವಾದ ರೀತಿಯಲ್ಲಿ ಒಂದು ಉತ್ತಮವಾದ ಕಾಮಗಾರಿಯನ್ನು ಮಾಡೋದ್ರೊಂದಿಗೆ ನಮ್ಮ ಸಿದ್ದರಾಜಣ್ಣವರು ಹಾಗೆ BE ಮಾಡಿರ್ತಕ್ಕಂಥ ಮಂಜುನಾಥ್ರವರು, ಹಾಗೆ ಸ್ವಾಮಿ ಆಚಾರ್ಯರವರು, ಹಾಗೆ ನಮ್ಮ ಟಿ ನರಸೀಪುರದ ವೈದ್ಯರ ಒಂದು ಸಹಕಾರ ಬಹಳ ಅದ್ಭುತವಾಗಿದೆ. ಮಲೆ ಮಹದೇಶ್ವರನ ಆಶೀರ್ವಾದ ಸದಾ ಸದಾ ಇರಲಿ ಅಂತ ಆ ಭಗವಂತನಲ್ಲಿ ಬೇಡ್ಕೊಳ್ತಾ ಈ ಒಂದು ನಡುಮಲೆ ಸನ್ನಿಧಿಯ ಮಾದಪ್ಪನ ಸನ್ನಿಧಿಯಲ್ಲಿ ಸೊ ನಮ್ಮ ಟಿ ನರಸೀಪುರದ ವೈದ್ಯರಾದಂತಹ ಸೊ ಅವರ ಒಂದು ಸಂಸಾರ ಮತ್ತು ಅವರ ಒಂದು ಕುಟುಂಬಕ್ಕೆ ಆ ಭಗವಂತನ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ, ಹಾಗೆ ನಮ್ಮ ಸಿದ್ದರಾಜಣ್ಣವರು, ಮಂಜುನಾಥಣ್ಣವರು, ಸ್ವಾಮಿ ಆಚಾರ್ಯರು ಆ ಭಗವಂತ ಸದಾ ಇವ್ರನ್ನ ಕಾಯ್ಕೊಳ್ಳಿ ಅಂತ ಈ ಒಂದು ವಿಡಿಯೋನ ನಮ್ಮೆಲ್ಲ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ.